ಸದ್ಯಕ್ಕೆ ಇವತ್ತು ಬಂಗ್ಲಗುಡ್ಡದಲ್ಲಿ ಈ ಒಂದು ಕಾರ್ಯಾಚರಣೆಯನ್ನ ಮಾಡ್ತಾ ಇರುವಂಥದ್ದು. ಅಂದರೆ ದೂರುದಾರರು ಯಾರೂ ಇಲ್ಲ, ಸಾಕ್ಷಿದಾರರು ಕೂಡ ಯಾರೂ ಇಲ್ಲ. ಸೊ ಸದ್ಯಕ್ಕೆ SIT ಅಧಿಕಾರಿಗಳೇ ಇವತ್ತು ಬಂದಿರುವಂಥದ್ದು. ಅಂದರೆ ಜಾಸ್ತಿ ಮಟ್ಟದಲ್ಲಿ ಅಂದರೆ ಒಂದು 50ಕ್ಕೂ ಹೆಚ್ಚು ಜನರ ತಂಡ ಅಲ್ಲಿರುವಂಥದ್ದು. ಅವರು ಇವಾಗ ಒಳಗಡೆ ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾರೆ. ಸೊ ಆರಂಭಿಕ ಹಂತದಲ್ಲಿ ಪಾಯಿಂಟ್ ನಂಬರ್ 1 ಏನಿತ್ತು ಅಲ್ಲಿಂದ ಎಂಟ್ರಿ ಕೊಟ್ಟಂಥವ್ರು ಈಗ ಪಾಯಿಂಟ್ ನಂಬರ್ 11 ಸಮೀಪ ಇರುವಂಥದ್ದು. ಅಲ್ಲಿ ಕೆಲವೊಂದಿಷ್ಟು ಮೂಳೆಗಳು ಸಿಕ್ಕಿದೆ ಅನ್ನೋ ಮಾಹಿತಿ ಈಗ ಸಿಕ್ಕಿರುವಂಥದ್ದು. ಅದನ್ನು ಕಲೆಕ್ಟ್ ಮಾಡಲಿಕ್ಕೆ ಈಗ PVC ಪೈಪ್ಗಳು ಮತ್ತು ಆ ಉಪ್ಪು ಮತ್ತು ಅಲ್ಲಿಗೆ ಆ ಮೇಣ, ಅದೇನೇನು ಸೀಲ್ ಮಾಡಲಿಕ್ಕೆ, ಆ ಬಟ್ಟೆಯನ್ನೆಲ್ಲ ಸೀಲ್ ಮಾಡಲಿಕ್ಕೆ ಮೇಣ, ಅದನ್ನೆಲ್ಲವನ್ನು ಕೂಡ ಈಗ ತೆಗೆದುಕೊಂಡು ಹೋಗಲಾಗಿದೆ. ಸದ್ಯಕ್ಕೆ ಕಾರ್ಯಾಚರಣೆ ಮುಂದುವರಿತಾ ಇದೆ. ಇಲ್ಲಿ ನೋಡ್ಬೋದು ಆ ಪಾಯಿಂಟ್ ನಂಬರ್ 11 ಏನಿತ್ತು, ಸೊ ಈ ಜಾಗ ಏನು ಕಾಣಿಸ್ತಾ ಇದೆ ಗುರುತು ಮಾಡಿದ್ರು, ಇದು ಪಾಯಿಂಟ್ ನಂಬರ್ 11 ಅಂತ ಹೇಳಿ ಇದನ್ನ ಗುರುತು ಮಾಡಿದ್ರು. ಅದ್ರ ಮೇಲ್ಭಾಗದಲ್ಲಿ ಅಲ್ಲಿಂದ ಒಂದು ಸರಿಸುಮಾರು ಒಂದು 50ರಿಂದ 100 ಮೀಟರ್ ಅಂತರದಲ್ಲಿ ಆ ಒಂದು ಟಾರ್ಪಲ್ ಅನ್ನೇನು ಕಟ್ಟಿದ್ದಾರೆ, ಅದನ್ನ ಕಟ್ಟಿ ಈಗ ಅಲ್ಲಿ ಸ್ಥಳ ಮಹಾಜರನ್ನು ಕೂಡ ಮಾಡಿರುವಂಥದ್ದು. ಅಲ್ಲೇ ಕೆಲವೊಂದಿಷ್ಟು ಮೂಳೆಗಳು ಸಿಕ್ಕಿದೆ ಅನ್ನೋ ಮಾಹಿತಿ ಇರುವಂಥದ್ದು. ವಿಠಲ್ಗೌಡ ಕೂಡ ಅದೇ ಜಾಗವನ್ನು ತೋರಿಸಿದ್ದ. ಅಂದರೆ ವಿಠಲ್ಗೌಡ ಮೊನ್ನೆ ತೋರಿಸಿದಂತಹ ಜಾಗ ಏನಿತ್ತು ಆತನನ್ನ ಸ್ಪಾಟ್ ಮಾಜರಿಗೆ ಕರೆದುಕೊಂಡು ಹೋದಂಥ ಸಂದರ್ಭದಲ್ಲಿ ರಾಶಿ ರಾಶಿ ಮೂಳೆ ಇದೆ ಅಂತ ಹೇಳಿ ಆತ ಏನು ವಿಡಿಯೋವನ್ನು ರಿಲೀಸ್ ಮಾಡಿದ್ದ. ಸೊ ಅಲ್ಲಿ ಆತನನ್ನು ಸ್ಪಾಟ್ ಮಾಜರನ್ನು ಕರ್ಕೊಂಡೋಗಿ ಮಾಡಲಾಗಿತ್ತು. ಸೊ ಈಗ ಅದೇ ಪ್ರದೇಶದಲ್ಲಿ ಈಗ SIT ಅಧಿಕಾರಿಗಳ ತಂಡ, ಸೋಕೋ ಟೀಮ್ ಇರ್ಬೋದು, ಮತ್ತು ಎಲ್ಲರೂ ಕೂಡ ಅರಣ್ಯಾಧಿಕಾರಿಗಳು, ಬೇರೆ ಬೇರೆ ಪೌರ ಕಾರ್ಮಿಕರು ಎಲ್ಲರೂ ಕೂಡ ಆ ಒಂದು ಪ್ರದೇಶಕ್ಕೆ ಈಗ ಹೋಗಿರುವಂಥದ್ದು. ಅಲ್ಲಿ ಈ ಒಂದು ಕಾರ್ಯಾಚರಣೆ ಮುಂದುವರಿತಾ ಇದೆ. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದ ಅಂಶ ಅಂತ ಹೇಳಿದರೆ, ಸೊ ಇಂತಹ ಕಾರ್ಯಾಚರಣೆ ಮಾಡುವಂಥ ಸಂದರ್ಭದಲ್ಲಿ ತಹಶೀಲ್ದಾರ್ ಆಗಿರ್ಬೋದು, ಇಲ್ಲ AC ಆಗಿರ್ಬೋದು, ಇವ್ರು ಯಾರು ಎಲ್ಲರೂ ಕೂಡ ಇರಲೇಬೇಕಾಗುತ್ತೆ. ಆದರೆ ಅವ್ರು ಯಾರು ಕೂಡ ಬಂದಿಲ್ಲ. ಅಂದರೆ ಇಲ್ಲಿ ಇವತ್ತು ಇರುವಂಥದ್ದು SIT ಅಧಿಕಾರಿಗಳ ತಂಡ. ಅಂದರೆ ಇಬ್ಬರು SPಗಳಿದ್ದಾರೆ, SIT SP ಇಬ್ಬರಿದ್ದಾರೆ. ಅಂದರೆ ಮುಖ್ಯ ತನಿಖಾಧಿಕಾರಿ ಜಿತೇಂದ್ರ ಕುಮಾರ್ ದಯಾಮ ಇರ್ಬೋದು, SP Simon ಇರ್ಬೋದು, ಮತ್ತು ಉಳಿದಂತಹ ಅಧಿಕಾರಿಗಳು ಇರುವಂಥದ್ದು. ವೈದ್ಯರಿದ್ದಾರೆ, ಸೋಕೋ ಟೀಮ್ ಇದೆ, ಅರಣ್ಯಾಧಿಕಾರಿಗಳಿದ್ದಾರೆ, ಪಂಚಾಯತ್ನ ಅಧಿಕಾರಿಗಳು, ಸಿಬ್ಬಂದಿಗಳಿದ್ದಾರೆ, ಮತ್ತು ಸ್ಥಳೀಯ ಜನಪ್ರತಿನಿಧಿ ಅಂದರೆ ಪಂಚಾಯತ್ ಮಟ್ಟದ ಜನಪ್ರತಿನಿಧಿಗಳು ಕೆಲವರು ಇರುವಂಥದ್ದು, ಪೌರ ಕಾರ್ಮಿಕರು ಇದ್ದಾರೆ. ಸದ್ಯಕ್ಕೆ ಇಲ್ಲಿಗೆ ಯಾವುದೇ ರೀತಿ ದೂರುದಾರರಾಗಿರ್ಬೋದು, ಸಾಕ್ಷಿದಾರರಾಗಿರ್ಬೋದು ಯಾರು ಕೂಡ ಬಂದಿಲ್ಲ. ಪ್ರಮುಖವಾಗಿ ಗಮನಿಸಬೇಕು, ಈ ಒಂದು ಪ್ರದೇಶದಲ್ಲಿ ರಾಶಿ ರಾಶಿ ಮೂಳೆ ಇದೆ ಅಂತ ಇತ್ತೀಚೆಗೆ ಆರೋಪ ಮಾಡಿದ್ದು ವಿಠಲ್ಗೌಡ. ಅದಕ್ಕಿಂತ ಮೊದಲು ಆರೋಪ ಮಾಡಿದ್ದು ಚಿನ್ನಯ್ಯ, ಮಾಸ್ಕ್ ಮ್ಯಾನ್ ಆಗಿ ಬಂದಂತಹ ಚಿನ್ನಯ್ಯ ಕೆಲವೊಂದಿಷ್ಟು ವಿಚಾರಗಳನ್ನು ಹೇಳಿದ್ದ. ಅಲ್ಲಿ ಏನು ಸರ್ಚನ್ನು ಕೂಡ ಮಾಡಿದ್ರು, ಅಂದರೆ ಕಾರ್ಯಾಚರಣೆಯನ್ನು ಮಾಡಿದ್ರು. ಅಲ್ಲಿ ಏನು ಸಿಗದೇ ಇರುವಂಥ ಸಂದರ್ಭದಲ್ಲಿ ಈಗ ಸದ್ಯಕ್ಕೆ ಆ ಚಿನ್ನಯ್ಯ ಈಗ ಶಿವಮೊಗ್ಗ ಜೈಲಿನಲ್ಲಿರುವಂಥದ್ದು. ಸೊ ಅದನ್ನು ಹೊರತುಪಡಿಸಿದ್ರೆ ವಿಠಲ್ಗೌಡಗೂ ಕೂಡ ಇವತ್ತು SIT ಯಾವುದೇ ರೀತಿ ಬುಲಾವನ್ನ ಕೊಟ್ಟಿರಲಿಲ್ಲ. ವಿಠಲ್ಗೌಡ ಈಗ ತಾನೇ ಇಲ್ಲಿಂದ ಪಾಸ್ ಆದರು. ಅಂದರೆ ವಿಠಲ್ಗೌಡ ಬೆಳಗ್ಗೆನಿಂದಲೂ ಕೂಡ ತಮ್ಮ ಹೋಟೆಲ್ ಏನಿದೆ ಅಲ್ಲಿ ಕೆಲಸ ಮಾಡ್ಕೊಂಡು ಇದ್ದಿದ್ದಂಥದ್ದು. ಇವತ್ತು ಈಗ ಅವರ ಪತ್ನಿ ಸಮೇತ ಕಾರ್ನಲ್ಲಿ ಇದೇ ಮಾರ್ಗವಾಗಿ ಹೋದ್ರು. ಆಗ ಮಾತಾಡೋಕ್ಕೆ ಸಿಕ್ಕಂಥ ಸಂದರ್ಭದಲ್ಲಿ ನನಗೇನು SIT ಅವರು ಕರೆದಿಲ್ಲ ಅಂತ ಹೇಳಿ ಅವರು ಇಲ್ಲಿಂದ ಪಾಸ್ ಆದರು. ಸೊ ಈಗಷ್ಟೇ ಅದು ಘಟನೆ ನಡೆದಿದ್ದಂಥದ್ದು. ಸೊ ಅದಾದ ಬಳಿಕ ಪುರಂದರ್ ಗೌಡ ಮತ್ತು ತುಕಾರಾಮ್ ಗೌಡ ಅನ್ನೋ ಇಬ್ಬರು ಏನು ಆರಂಭಿಕ ಹಂತದಲ್ಲಿ SITಗೆ ಹೋಗಿದ್ರು. ಈ ಒಂದು ಮಾಸ್ಕ್ ಮ್ಯಾನ್ ಏನು ಚಿನ್ನಯ್ಯ ಇದ್ದ, ಆತ ತೋರಿಸ್ತಾ ಇರುವಂತಹ ಜಾಗಗಳು ಕೆಲವರು ಆತನಿಗೆ ಕನ್ಫ್ಯೂಷನ್ ಆಗಿರ್ಬೋದು. ಆತ ಹೂತಾಕಿದ್ದನ್ನು ನಾವು ನೋಡಿದ್ವಿ, ನಮ್ಮನ್ನ ಸಾಕ್ಷಿದಾರರಾಗಿ ಕನ್ಸಿಡರ್ ಮಾಡಬೇಕು ಅಂತ SIT ಬಳಿ ಹೋಗಿದ್ರು. SIT ಅವರು ಅದನ್ನು ಕನ್ಸಿಡರ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ರಿಜೆಕ್ಟ್ ಮಾಡಿ ಕಳಿಸಿದ್ರು. ಈಗ ಅವರು ಹೈಕೋರ್ಟ್ ಮೆಟ್ಟಿಲೇರಿದ್ರು. ಹೈಕೋರ್ಟ್ನಿಂದ ಕೆಲವೊಂದು ಡೈರೆಕ್ಷನ್ ಪಡೆದಿರುವಂಥದ್ದು, ಅದರ ಹಿಯರಿಂಗ್ ನಾಳೆ ಕೂಡ ಇದೆ. ಅವರಿಬ್ಬರು ಕೂಡ ಈ ಸ್ಥಳಕ್ಕೆ ಇವತ್ತು ಬಂದಿದ್ರು. ಅಂದರೆ ವಾಲಂಟಿಯರ್ ಆಗಿ ಇವರೇನು ಕರೆದಿಲ್ಲ, ಅವರೇ ಬಂದಿದ್ದಂಥದ್ದು. ಬಂದಲ್ಲಿ ದೂರದಲ್ಲಿ ನಿಂತ್ಕೊಂಡು ಏನೇನು ಆಗ್ತಾ ಇದೆ ಅಂತ ಹೇಳಿ ಕೆಲವೊಂದು ಅಬ್ಸರ್ವ್ ಮಾಡ್ಕೊಂಡು ಅವರಷ್ಟಕ್ಕೆ ಅವರು ವಾಪಸ್ ಹೋದ್ರು. ತುಕಾರಾಮ್ ಗೌಡ, ಪುರಂದರ ಗೌಡ, ವಿಠಲ್ ಗೌಡ ಮೂರು ಜನರು ಕೂಡ ಇವತ್ತಿಲ್ಲಿಗೆ ಬಂದು ಹೋದ್ರು. ಆದರೆ SIT ಅಧಿಕಾರಿಗಳೇ ಅವರಿಗೆ ಯಾವುದು ಕೊಟ್ಟಿಲ್ಲ. ಅಂದರೆ ಅವರು ಆನ್ the way ದಾರಿ ಹೋಕರಂತೆ ಬಂದು ಅವರೆಲ್ಲವೂ ಕೂಡ ಏನೇನು ನಡೀತಾ ಇದೆ ಅನ್ನೋದನ್ನೆಲ್ಲ ಗಮನಿಸಿ ಅವರು ವಾಪಸ್ ತೆರಳಿದ್ದಾರೆ. ಇಲ್ಲಿ SIT ಅಧಿಕಾರಿಗಳು ಸ್ವತಃ ಅವರೇ ಹೋಗಿ ಈ ಒಂದು ಮೂಳೆಯನ್ನು ಕಲೆಕ್ಟ್ ಮಾಡುವಂಥದ್ದು, ಇವನ್ನೆಲ್ಲ ಪ್ರೊಸೀಜರನ್ನು ಮಾಡುವಂಥದ್ದನ್ನು ಮಾಡ್ತಾ ಇದ್ದಾರೆ. ಅರಣ್ಯಾಧಿಕಾರಿಗಳು ಉಳಿದ ಬೇರೆ ಬೇರೆ ಟೀಮ್ ಇದೆ. ಆದರೆ ಗಮನಿಸಬೇಕಾದ ಅಂಶ ಅಂತ ಹೇಳಿದ್ರೆ ಆ AC ಉಪವಿಭಾಗಾಧಿಕಾರಿಗಳಿಲ್ಲ, ತಹಶೀಲ್ದಾರ್ ಇಲ್ಲ, ಕಂದಾಯ ಇಲಾಖೆಯ ಬೇರೆ ಬೇರೆ ಸಣ್ಣ ಅಂದರೆ ಕಿರಿಯ ಅಧಿಕಾರಿಗಳು ಕೆಲವರನ್ನು ಹೊರತುಪಡಿಸಿದರೆ ಮೇಲೆ ಹಿರಿಯ ಅಧಿಕಾರಿಗಳು ಯಾರು ಕೂಡ ಇಲ್ಲ. ಸೊ ಇಲ್ಲಿ ಈ ರೀತಿ ಮೂಳೆಗಳನ್ನು ಸಂಗ್ರಹ ಮಾಡುವಂಥ ಸಂದರ್ಭದಲ್ಲಿ ACಯ ಉಪಸ್ಥಿತಿ ಇರಲೇಬೇಕು ಅಂತ ಹೇಳಿ ನಿಯಮ ಇದೆ. ಸೊ ಆ ಒಂದು ನಿಯಮಗಳಲ್ಲಿ ಆಗ್ತಾ ಇಲ್ವಾ, ಇವರೇ ಏಕಾಏಕಿ ಹೋಗಿ ಆ ಮೂಳೆಗಳನ್ನು ಸಂಗ್ರಹ ಮಾಡ್ತಾ ಇದ್ದಾರ ಅನ್ನೋ ಅನುಮಾನ ಕೂಡ ಕಾಡ್ತಾ ಇರುವಂಥದ್ದು. SITಯ ನಡೆಯೇ ಈಗ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿರುವಂಥದ್ದು. ಎಲ್ಲೋ ಒಂದು ಕಡೆ ಆ SITಯ ನಡೆ ಅನುಮಾನಾಸ್ಪದವಾಗಿಯೂ ಕೂಡ ಕಂಡು ಬರ್ತಾ ಇರುವಂಥದ್ದು. ಏನು ನಿನ್ನೆ ಆ SIT ಮುಖ್ಯಸ್ಥ ಪ್ರಣಬ್ ಮೊಹಂತಿ CM ಅನ್ನ ಭೇಟಿ ಮಾಡಿದರು. CM ಅನ್ನ ಭೇಟಿ ಮಾಡಿದ ಬಳಿಕ ಇಂಥದ್ದೊಂದು ಬೆಳವಣಿಗೆಗಳು ಇವತ್ತು ನಡೀತಾ ಇರುವಂಥದ್ದು. ಸ್ಥಳದಲ್ಲಿ ಸಾಕಷ್ಟು ದೊಡ್ಡ ಜೋರು ಪ್ರಮಾಣದಲ್ಲಿ ಮಳೆ ಕೂಡ ಆರಂಭವಾಗಿದೆ. ಸೊ ಮಳೆಯಲ್ಲೇ ಈ ಒಂದು ಕಾರ್ಯಾಚರಣೆ ಬಂಗ್ಲಗುಡ್ಡದಲ್ಲಿ ಮುಂದುವರಿತಾ ಇದೆ. PVC ಪೈಪ್ಗಳನ್ನು ದೊಡ್ಡ ಮಟ್ಟದಲ್ಲೇ ತೆಗೆದುಕೊಂಡು ಹೋಗಲಾಗಿದೆ. ಅಂದರೆ PVC pipe ಏನು ದೊಡ್ಡ ಆ ಒಂದು ಮೂಳೆಯನ್ನು ತುಂಬಲಿಕ್ಕೆ ಪಾಯಿಂಟ್ ನಂಬರ್ 6ರಲ್ಲೂ ಸಿಕ್ಕಿದಂಥ ಸಂದರ್ಭದಲ್ಲಿ ಅದನ್ನೇ ಬಳಸಿದ್ರು. ಅಂತಹ ಪೈಪ್ಗಳನ್ನು ಸಾಕಷ್ಟು ಒಂದು 5-6 ಪೈಪ್ಗಳನ್ನು ತೆಗೆದುಕೊಂಡು ಹೋಗಿದ್ದಾರೆ. ಸೊ ಅವರು ಅಷ್ಟೊಂದು ದೊಡ್ಡ ಮಟ್ಟದಲ್ಲಿ ತೆಗೆದುಕೊಂಡು ಹೋಗಿದ್ದಾರೆ ಅಂತ ಹೇಳಿದ್ರೆ ಅಲ್ಲೇನಾದರೂ ಸಾಕಷ್ಟು ಮೂಳೆಗಳು ಕಂಡು ಬಂದುವ. ಸೊ ಈ ಇಷ್ಟು ದಿನ ಕೂಡ ಏನು ಮಾಡ್ತಾ ಇದ್ರು ಅಂದರೆ ಆ ಸ್ಥಳ ಮಾಜರಿಗೆ ಕರ್ಕೊಂಡು ಹೋದಂಥ ಸಂದರ್ಭದಲ್ಲೇ ಕಾಣಿಸಿದ್ರೆ ಇಷ್ಟು ದಿನ ಅದಕ್ಕೆ ಯಾಕೆ ವೆಯ್ಟ್ ಮಾಡಿದ್ರು? ಸೊ ಇವತ್ತು ಅದನ್ನ ಕಲೆಕ್ಟ್ ಮಾಡಿದ್ರು ಕೂಡ ಅಂದರೆ ACಯ ಅನುಪಸ್ಥಿತಿ ಇರುವಂತಹ ಇದ್ದಾಗ ಇದನ್ನ ಕಲೆಕ್ಟ್ ಮಾಡ್ತಾ ಇರೋದ್ರ ಉದ್ದೇಶ ಏನಿರ್ಬೋದು? ಸೊ ತನಿಖೆಯಲ್ಲಿ ಅಂದರೆ ಈ ಏನೇನು ನಡೀತಾ ಇದೆ ಅನ್ನೋದು ಕೂಡ ಈಗ ಸಾಕಷ್ಟು ಕುತೂಹಲಕಾರಿ ಬೆಳವಣಿಗೆಗಳಾಗಿರುವಂಥದ್ದು. ಸದ್ಯಕ್ಕೆ ಆ ಒಂದು ಬಂಗ್ಲಗುಡ್ಡದಲ್ಲಿ ಈಗ ಎಲ್ಲ ಕಾರ್ಯಾಚರಣೆಗಳು ಕೂಡ ನಡೀತಾ ಇರುವಂಥದ್ದು. ಮಳೆಯ ನಡುವೆಯೂ ಸಿಕ್ಕಂತ ಈಗ ನಮಗೆ ಸಿಕ್ಕಂತ ಮಾಹಿತಿ ಪ್ರಕಾರ ಅಲ್ಲಲ್ಲಿ ಅಲ್ಪ ಸ್ವಲ್ಪ ಮೂಳೆಗಳು, ಅಂದರೆ ಇಡೀ ಸ್ಕೆಲಿಟನ್ ಅಲ್ಲ, ಭೂಮಿಯ ಮೇಲ್ಭಾಗ ಸ್ವಲ್ಪ ಸ್ವಲ್ಪ ಮೂಳೆಗಳು ಸಿಗ್ತಾ ಇದೆ ಅನ್ನೋ ಮಾಹಿತಿ ಸಿಗ್ತಾ ಇರುವಂಥದ್ದು. ಮತ್ತೆ ದೃಶ್ಯಾವಳಿಗಳಲ್ಲೂ ಕೂಡ ಕೆಲವೊಂದು ಅಬ್ಸರ್ವ್ ಮಾಡಿದ್ವಿ. ಅಲ್ಲಿ ಕಾಣಿಸ್ತಿದ್ದಂಥದ್ದು ಒಂದು ಪ್ಯಾಂಟ್, ಅಂದರೆ ಜೀನ್ಸ್ ಪ್ಯಾಂಟ್ ಮಾದರಿಯ ಒಂದು ಪ್ಯಾಂಟ್ ಕೂಡ ಅದು ಸಿಕ್ತು. ಅದನ್ನ ಎತ್ತಿ ಆ ಒಂದು ಕವರ್ಗೆ ಹಾಕೊಂಡು ಅದನ್ನು ಕೂಡ ಸೆಕ್ಯೂರ್ ಮಾಡೋ ಕೆಲಸವನ್ನು ಕೂಡ ಮಾಡಿದ್ದಾರೆ, ಅದನ್ನು ಕೂಡ ಸಂಗ್ರಹ ಮಾಡಿದ್ದಾರೆ. ಸೊ ಸದ್ಯಕ್ಕೆ ಇಷ್ಟೆಲ್ಲ ಕಾರ್ಯಾಚರಣೆಗಳು ಈಗ ನಡೀತಾ ಇರುವಂಥದ್ದು. ಈ ಒಂದು ಪ್ರದೇಶದಲ್ಲಿ ಇವಾಗ ಅಂದರೆ ಸುತ್ತುವರೆದು ಪೊಲೀಸ್ ಭದ್ರತೆಯನ್ನು ಕೂಡ ಕೊಡಲಾಗಿದೆ. ಮತ್ತೆ ಒಳಗಡೆ SIT ಅಧಿಕಾರಿಗಳು ಈ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಕಾರ್ಯಾಚರಣೆ ಎಷ್ಟೊತ್ತು ಮುಂದುವರಿಯುತ್ತೆ, ಅಲ್ಲಿ ಏನೇನು ಸಿಗುತ್ತೆ ಅನ್ನೋದು ಮುಂದಿನ ಹಂತಗಳಲ್ಲಿ ಗೊತ್ತಾಗಬೇಕಾಗಿದೆ.